ನಮಸ್ಕಾರ. ನಾವಿವತ್ತು ಹಕ್ಕಿ ಹಬ್ಬ ಅಂದ್ರೆ ಹಳ್ಳಿ ಹಬ್ಬ ಅಂತ ಮಾಡ್ಕೊಂಡಿದೀವಿ. ರೋಟರಿ ಸಂಸ್ಥೆಯವ್ರ ಜೊತೆ ಸೇರಿ. ರೋಟರಿ ಸಂಸ್ಥೆಯವ್ರಿಗೆ ಆ ನಗರವಾಸಿಗಳು ಅಂತ ಯಾರು ಇರ್ತಾರೆ ಅಂದ್ರೆ ನಮ್ಮ ಬೆಂಗಳೂರು ಭಾಗದ ನಗರವಾಸಿಗಳಾಗಿರ್ಬೋದು ಅಥವಾ ಸುತ್ತಮುತ್ತ ಭಾಗನವ್ರಿಗೆ ನಮ್ಮ ಕೊಕ್ರೆ ಬೆಳ್ಳೂರ್ನ ಪರಿಚಯ ಮಾಡ್ಬೇಕು, ಕೊಕ್ರೆ ಬೆಳ್ಳೂರ್ನ ಹಕ್ಕಿಗಳನ್ನ ಪರಿಚಯ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವ್ ಈ ಹಬ್ಬನ ಹಮ್ಮಿಕೊಂಡಿದ್ವಿ. ಇವತ್ತು ಸುಮಾರಷ್ಟು ಅವ್ರ ಕಡೆಯಿಂದ ಜನ ಬಂದಿದ್ದಾರೆ. ಹಕ್ಕಿಗಳು ಕ್ಷೀಣಿಸ್ತವೆ, ನಿಮಗೆ ಗೊತ್ತು. ಈ ಸತಿ ಅಂತೂ ಆ, ನಮ್ ಕೊಕ್ರೆ ಬೆಳ್ಳೂರ್ನಲ್ಲಿ ತುಂಬಾ ಬೇಗನೆ ಹಕ್ಕಿಗಳು ಹಾರೋದ್ವು. ಅದಕ್ಕೆ ಕಾರಣ ಇನ್ನ ನಮ್ಮ ಅರಣ್ಯ ಇಲಾಖೆಯವ್ರ ಪಾಪ ನೋಡ್ತಾ ಇದ್ದಾರೆ. ಅಂದ್ರೆ ಒಂದು ಕಾರಣ ಕೊಟ್ಟಿದ್ದಾರೆ, ನೀರು ಕೆರೆ ಕಟ್ಟೆ ತುಂಬಾ ತುಂಬಿರೋದ್ರಿಂದ ಆ ಕಾರಣವಾಗಿ ಅದು ಪಕ್ಷಿಗಳು ಹೋಗಿದಾವೆ ಅಂತ. ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ನಮ್ಮ ಕೊಕ್ಕರೆ ಬೆಳ್ಳೂರು ತುಂಬಾ ಇತಿಹಾಸ ಇರುವಂತ ಒಂದು ಊರು. ಆ ಪಕ್ಷಿಗಳು ಅದಕ್ಕೆ ಇತಿಹಾಸ ಅಂದ್ರೆ ಒಂದು ನೂರು ವರ್ಷದ ಇತಿಹಾಸ ಇದೆ ನಮ್ಮ ಬೆಳ್ಳೂರಿನ ಪಕ್ಷಿಗಳಿಗೆ. ಆದ್ರೆ ಸುಮಾರಷ್ಟು ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಆ ಒಂದು ಕಾರಣಕ್ಕೆ ನಾವ್ ಈ ತರ ಹಳ್ಳಿ ಹಬ್ಬ, ಹಕ್ಕಿ ಹಬ್ಬ ಅಂತ ಮಾಡಿದಾಗ ಸಾಕಷ್ಟು ನಗರವಾಸಿಗಳನ್ನ ನಾವಿಲ್ಲಿ ಕರ್ಸಿ, ಈ ತರ ಒಂದು ಊರಿದೆ, ಇಲ್ಲಿಗೆ ಹಕ್ಕಿಗಳು ಬರ್ತವೆ. ಹಕ್ಕಿಗಳು ಏನ್ ಅನ್ಕೊಂಡ್ ಬರ್ತವೆ ಇಲ್ಲಿಗೆ ಅಂದ್ರೆ, ಇದು ನಮ್ ತಾಯಿ ಮನೆ, ಇಲ್ಲಿ ಬಂದು ನಾವು ಅದು ಮೊಟ್ಟೆ ಇಡತ್ತೆ, ಇಲ್ಲಿ ಬಂದು ಅದು ಮೇಟ್ ಮಾಡಿ ಮೊಟ್ಟೆ ಇಟ್ಟು ಅದು ಮರಿ ಮಾಡಿ ಅದು ಹಾರಿ ಹೋಗುತ್ತೆ. ಮತ್ತೆ ಅದೇ ಪ್ರೊಸೀಜರ್ ಮುಂದಿನ ವರ್ಷಕ್ಕೂ ಅದು ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಸೊ ಅದು ಹೆಂಗೆ ಬರುತ್ತೆ ಅಂದ್ರೆ, ಇದನ್ನ ತಾಯಿ ಮನೆ ಅಂತ ತಿಳ್ಕೊಂಡು, ಒಂದು ತವ್ರ ಮನೆ ಅಂತ ತಿಳ್ಕೊಂಡು ನಮ್ಮ ಕೊಕ್ರೆ ಬೆಳ್ಳೂರ್ಗೆ ಹಕ್ಕಿಗಳು ಕಾಲಿಡುತ್ತೆ. ಸೊ ಹಾಗಾಗಿ ಇಲ್ಲಿ ಒಂದು ಆ ಸಂಸ್ಕೃತಿ ಇವತ್ವರೆಗೂ ನಡ್ಕೊಂಡ್ ಬಂದಿದೆ, ಮುಂದಕ್ಕೂ ನಡೀಲಿ ಅಂತ ಆ ಇದನ್ನ ನಾವು ಪರಿಚಯ ಮಾಡ್ಸಕ್ಕೆ, ನಮ್ಮ ಹಳ್ಳಿ ಸೊಗಡು, ನಮ್ಮ ಬೆಳ್ಳೂರಲ್ಲಿ ಏನ್ ಪ್ರಸಿದ್ಧ ಆ ಹಳ್ಳಿ ಸೊಗಡನ್ನ ತೋರ್ಸೋದಕ್ಕೆ ನಾವು ಹಳ್ಳಿ ಹಬ್ಬನ ಆಯೋಜಿಸ್ಕೊಂಡಿದೀವಿ. ನಮ್ಮ ರೋಟರಿ ಪ್ರೆಸಿಡೆಂಟ್ಗಳು, ಬಹಳಷ್ಟು ಕ್ಲಬ್ಬಿನ ಪ್ರೆಸಿಡೆಂಟ್ಸ್ ಬಂದಿದ್ದಾರೆ, ಅಧ್ಯಕ್ಷರು ಬಂದಿದ್ದಾರೆ. ಅವರೆಲ್ಲ ತುಂಬಾ ಸಂತೋಷ ಪಟ್ರು. ಆದ್ರೆ ಹಕ್ಕಿಗಳಿದ್ದಿದ್ರೆ ಇನ್ನ ತುಂಬಾ ಸಂತೋಷ ಪಟ್ಟಿರೋರು. ಆ ಮುಂಬರುವ ವರ್ಷಗಳಲ್ಲಿ ಅಂದ್ರೆ ಒಂದ್ ಸ್ವಲ್ಪ ಫೆಬ್ರವರಿನಲ್ಲಿ ಸ್ವಲ್ಪ ಜಾಸ್ತಿ ಹಕ್ಕಿಗಳು ಬರ್ತವೆ. ಸೊ ಅಂತ ಟೈಮಲ್ಲಿ ಅವ್ರನ್ನ ಕರೆದು ಮತ್ತೆ ಒಂದು ಆ, ಒಂದು ಅವ್ರನ್ನ ಬರ್ಮಾಡ್ಕೊಂಡು ಒಂದು ಹಕ್ಕಿ ಹಬ್ಬ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಈಗ ಕ್ಷೀಣಿಸ್ತಿರೋದಕ್ಕೆ ಕಾರಣ ಏನು ಅಂತ ತಿಳ್ಕೊಂಡು ಅದಕ್ಕೆ ನಮ್ಮ ಕೈಯಲ್ಲಿ ಏನಾದ್ರೂ ಮಾಡಕ್ಕಾಗತ್ತಾ, ನಾವೇನಾದ್ರೂ ಮಾಡ್ಬೋದಾ ಅಂತ ಒಂದು ಪ್ರಯತ್ನ ನೋಡಿ ನಾವು ಎಲ್ಲಾರು ಮಾಡ್ಬೇಕು ಅಂತ. ಇನ್ನ ಒಂದು ಮನವಿ ಏನು ಅಂತಂದ್ರೆ, ಕೊಕ್ರೆ ಬೆಳ್ಳೂರು ಅನ್ನೋದು ನಮ್ದೆಲ್ಲ ಒಂದ್ ಸ್ವಲ್ಪ ಗಡಿ ಗ್ರಾಮ. ನಮ್ಗೆ ಇದು ಇಂಟರ್ನ್ಯಾಷನಲಿ ಒಂದು ಹೆಸರಿದ್ರು ಕೂಡ ನಮ್ಗೆ ಏನೋ ಒಂದು ಅನುದಾನ ಮೇಲ್ಕಡೆಯಿಂದ ಎಲ್ಲಿಂದನೂ ಬರ್ತಾ ಇಲ್ಲ. ಸೊ ಇಲ್ಲಿ ವಿಸಿಟರ್ಸ್ ಬರ್ತಾರೆ, ಆದ್ರೆ ಸರಿಯಾದ ಒಂದು ಸೌಲಭ್ಯಗಳು ಅವರಿಗಿಲ್ಲ. ಸೊ ಹಾಗಾಗಿ ನನ್ನ ಮನವಿ ಏನು ಅಂತಂದ್ರೆ, ಆ, ಏನಾದ್ರೂ ಒಂದು ನಮ್ಮ ಗ್ರಾಮಕ್ಕೆ ಮಾಡ್ಬೇಕು, ಕೊಕ್ರೆ ಬೆಳ್ಳೂರ್ಗೆ ಅನುದಾನಗಳು ಬರ್ಬೇಕು, ಯಾರಾದ್ರೂ ಈ ತರ ವಿಸಿಟರ್ಸ್ ಬಂದಾಗ ಅವ್ರಿಗೆಲ್ಲ ಸೌಲಭ್ಯಗಳು ಸಿಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆ, ದಯವಿಟ್ಟು ಒಂದು ಸರ್ಕಾರನೇ ಆಗ್ಲಿ ಅಥವಾ ಕೇಂದ್ರ ಸರ್ಕಾರನೇ ಆಗ್ಲಿ, ಅವ್ರು ಒಂಚೂರು ನೋಡಿ ನಮ್ಗೆ ಏನಾದ್ರೂ ಒಂದು ಆ, ಅನುದಾನನ ಬಿಡುಗಡೆ ಮಾಡ್ಕೊಡ್ಬೇಕು. ಮತ್ತೆ ಪಕ್ಷಿಗಳು ಕ್ಷೀಣಿಸ್ತಿರೋದಕ್ಕೆ ಕಾರಣನ ಅರಣ್ಯ ಇಲಾಖೆಯಿಂದ ತಿಳಿಸ್ಕೊಟ್ಟು ನಮ್ ಕೈಲಿಂದ ನಾವೇನ್ ಮಾಡ್ಬೋದು ಅಂತ ನೋಡ್ಬೋದು.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ದಿವ್ಯಾ ಅಂತ. ನಾನು ಹಾಲಿ ಕ- ಕೊಕ್ಕರೆಬೆಳ್ಳೂರು ಪಂಚಾಯತಿ ಮೆಂಬರ್ ಕೂಡ, ಮತ್ತೆ ತಾಲೂಕು ಪ್ರೆಸಿಡೆಂಟ್ ಜೆ ಡಿ ಎಸ್ ಕೂಡ, ಮಹಿಳಾ ಘಟಕಕ್ಕೆ, ಸತ್ವ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಕೂಡ ನಾನು.